ಸರ್, ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ, ತುಂಬಾ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ನಾನು ಏನ್ ಮನ್ಸಲ್ಲಿ ಅನ್ಕೊಂಡಿದ್ದೀನೋ ಅದು ಇವತ್ತು ನೆರವೇರ್ತಾ ಇದೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವ್ರ ಸನ್ನಿಧಿಲೇ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಅವ್ರ ಆಶೀರ್ವಾದ ತುಂಬಾನೇ ಇದೆ. ನನ್ನ ಹೆಣ್ಮಕ್ಳಿಗೆ ಏನಾದ್ರು ಒಂದ್ ನನ್ನ ಕೈಲಾಗಿದ್ದು ಒಂದು ಕೊಡುಗೆ ಕೊಡ್ಬೇಕು ನಮ್ ಕಾರ್ಯಕರ್ತರಿಗೆ. ಪ್ರತಿ ವರ್ಷ ಆಶ್ರಮದ ಮಕ್ಕಳಿಗೆ ಅವ್ರಿಗೆ ಇವ್ರಿಗೆ ಕೊಟ್ಕೊಂಡ್ ಬರ್ತಿದ್ದೆ. ನಾನು ತುಂಬಾ ಆಲೋಚನೆ ಮಾಡಿದಾಗ, ಯಾಕೆಂದ್ರೆ ಇದರಿಂದ ಒಂದ್ ಸಂದೇಶ ನಮ್ ಸರ್ಕಾರಕ್ಕೆ ಹೋಗ್ಬೇಕು. ಏನ್ ಸಂದೇಶ ಅಂತಂದ್ರೆ, ಹೆಣ್ಮಕ್ಳಿಗೆ ನೀವ್ ಯಾರು ಆದ್ಯತೆ ಕೊಡ್ತಾ ಇಲ್ಲ, ಗೌರವಿಸ್ತಾ ಇಲ್ಲ, ಅವ್ರ ಕಷ್ಟ ಸುಖಗಳನ್ನ ಕೇಳ್ತಾ ಇಲ್ಲ ಕಾರ್ಯಕರ್ತರದು. ಪಕ್ಷ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನಿಂದನೇ ಇದು ಪ್ರಾರಂಭ ಆಗ್ಲಿ ಅಂತೇಳಿ ನನ್ನ ಅನಿಸಿಕೆ ಇತ್ತು, ಅದನ್ನ ಶುರು ಮಾಡಿದ್ದೀನಿ. ಇನ್ ಮುಂದಕ್ಕೂ ಮಾಡ್ತೀನಿ. ನಮ್ಮ ಹೆಣ್ಮಕ್ಳಿಗೆ ನಾವ್ ಎತ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಅದ್ ನನ್ನ ಕೈಲಾದಷ್ಟು ಮಿತಿ ಮೀರಿ. ಸರ್, ಇವತ್ತು ಶಾಲಾ ಮಕ್ಕಳಿಗೆ, ಸರ್ಕಾರಿ ಬಡ ಶಾಲಾ ಮಕ್ಕಳಿಗೆ ಒಂದ್ ನೋಟ್ ಬುಕ್ ಕೊಡೋದ ಆಗ್ಬೋದು, ಅಥವಾ ಬ್ಯಾಗ್ ವಿತರಣೆ ಮಾಡೋ ಅಂತದ್ದು ಬಡ ಮಕ್ಕಳಿಗೆ. ಯಾಕೆ ಪಾಪ ಓದಕ್ಕೆ ತಿನ್ನಕ್ಕೆ ಯಾವ್ದೆಲ್ಲ ಅವಕಾಶ ಇರಲ್ಲ ರೀ. ನಮ್ ಸರ್ಕಾರ ಸಾಧ್ಯವಾದಷ್ಟು ಮಾಡ್ತಾ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ನಮ್ ಮುಖಂಡರುಗಳ ಕಾರ್ಯಕರ್ತರು ಸಣ್ಣ ಸಣ್ಣ ಕೆಲಸ ಮಾಡಿಯಪ್ಪ. ನಾನು ಕೂಡ ಸೂಚನೆ ನಿಮ್ಗೆ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಒಂದ್ ಕಾರ್ಯಕ್ರಮದಲ್ಲಿ ಏನೋ ಒಂದ್ ಮಾಡಿ, ಒಂದ್ ಸಣ್ಣ ಮಗು ಏನೋ ಒಂದ್ ಮಾಡಿ, 10 ರೂಪಾಯಿ ಕೊಡಿ, 50 ರೂಪಾಯಿ ಕೊಡಿ, ನಿಮ್ ಕೈಲಾದ ಸಹಾಯ ಮಾಡಿದಾಗ ದೇವ್ರು ನಿಮ್ಗೆಲ್ಲರೂ ಕರುಣಿಸ್ತಾರೆ, ಒಳ್ಳೇದ್ ಮಾಡ್ತಾರೆ, ಏನೋ ಒಂದಾಗುತ್ತೆ. ಒಂದು ಈ ನಾನು ಏನಕ್ಕೆ ಈ ಉದ್ದೇಶದಿಂದ ಈ ಕಾರ್ಯಕ್ರಮ ಎಲ್ಲ ಇಟ್ಕೊಂಡಿದ್ದೆ ಅಂದ್ರೆ, ಒಂದು ಇಲ್ಲಿ ನಂದು ಒಂದು ರೆಸ್ಟೋರೆಂಟ್ ಓಪನ್ ಮಾಡಿದೆ, ಹಾಗೆ ಫಂಕ್ಷನ್ ಹಾಲ್. ಈ ಫಂಕ್ಷನ್ ಹಾಲ್ ನಲ್ಲಿ ನಮ್ಮ ಕಾಂಗ್ರೆಸ್ ಅಲ್ಲಿ ಅಂದ್ರೆ ಹೆಣ್ಮಕ್ಳಿಗೆ ಯಾವ್ದೇ ವಿಚಾರ ಆಗ್ಲಿ ಇಲ್ಲಿಂದನೇ ಪ್ರಾರಂಭ ಮಾಡ್ತೀನಿ, ಇಲ್ಲೇ ನಡೆಸ್ತೀನಿ ಸಭೆನ, ಇಲ್ಲಿಂದನೇ ಪ್ರಾರಂಭ ಮಾಡ್ತೀನಿ. ಅದೊಂದು ಉದ್ದೇಶ ಇತ್ತು. ಅವ್ರಿಗಾಗಿರುವಂತ ನೋವುಗಳನ್ನ ಹೇಳ್ಬೇಕಿತ್ತು, ಅದೊಂದಾಯ್ತು. ಇನ್ನೊಂದು ಚಾಮುಂಡೇಶ್ವರಿ ಪೂಜೆ, ಆ ತಾಯಿ ಸನ್ನಿಧಿಯಲ್ಲಿ ಪೂಜೆ ಮಾಡ್ಲೇಬೇಕಿತ್ತು, ಮಾಡಿದೆ. ಇವತ್ತು ನನ್ನ ಕಟ್ಟಡನೂ ಇನಾಗ್ರೇಷನ್ ಸಾಲಿದ್ದಕ್ಕೆ ನನ್ನ ಜನ್ಮ ದಿನಾಂಕ, ಹಾಗೆ ಇದ್ರ ಮೂಲಕ ಆಚರಣೆ ಮಾಡ್ಕೊಳ್ಳೋಣ ಉದ್ದೇಶದಿಂದ ಈ ಕಾರ್ಯಕ್ರಮ ಯಶಸ್ವಿ.
ಎಲ್ರಿಗೂ ನಮಸ್ಕಾರ. ನಾನು ಕಾಂಗ್ರೆಸ್ ಕಾರ್ಯಕರ್ತೆ, ಮೀಡಿಯಾ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ. ಶ್ರೀಪಾಲ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ಲೈಫಲ್ಲಿ ತುಂಬಾ ಮೇಲ್ ಬರ್ಲಿ. ಹೀಗೆ ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ಲಿ. ಅವರಿಂದ ಯಾರೆಲ್ಲ ಒಳ್ಳೇದನ್ನ ಮಾಡಿಸ್ಕೊಂಡಿದ್ದಾರೆ, ಅವರ ಬ್ಲೆಸ್ಸಿಂಗ್ಸ್ ಆಗಿರ್ಬೋದು, ಅವ್ರ ಪ್ರೇಯರ್ ಆಗಿರ್ಬೋದು, ಅವ್ರಿಗೆ ಮುಟ್ಲಿ ಅಂತ ಕೇಳ್ಕೊಳ್ತೀನಿ. Thank you so much.
ನಮಸ್ತೆ, ನಮ್ಮ ಹೆಸರು ಮಾನಸಿ ಅಂತ, ನಾವು ಟ್ರಾನ್ಸ್ಜೆಂಡರು. ಏನಪ್ಪಾ ಇವತ್ತು ಅಂದ್ರೆ, ಶ್ರೀಪಾಲ್ ಸರ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮನ್ನ ಕರೆಸಿ ಸೀರೆ ಕೊಟ್ಟಿ, ಮತ್ತೆ ಊಟ, ಮತ್ತೆ ಮಕ್ಕಳಿಗೆ ಬಟ್ಟೆ, ಬುಕ್ಕು, ಬೈಂಡು ಇದೆಲ್ಲ ಕೊಟ್ಟಿ ಗೌರವಿಸಿದ್ದಾರೆ. ಅವ್ರಿಗೆ ಚಾಮುಂಡೇಶ್ವರಿ ತಾಯಿ ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ರಾಜಕೀಯ ರಂಗಭೂಮಿಯಲ್ಲಿ ಇನ್ನೂ ಬೆಳಿಬೇಕು ಅಂತ ಹಾರೈಸ್ತೆ ಅಂತ ಕೇಳ್ಕೊತಾ, ಮತ್ತೆ ಅವರು ಮಹಿಳೆಯರ ಮೇಲೆ ಇಟ್ಟಿರೋ ಕಾಳಜಿ ತುಂಬಾ ಗೌರವವಾದದ್ದು. ಮುಂದೆ ಹಾಗೆ ಮುಂದಿನ ಎಲ್ಲರೂ ಸಹ ಅವರು ಮಾತ್ರ ಅಂತಲ್ಲ, ಪ್ರತಿಯೊಬ್ಬರು ರಾಜಕೀಯ ಆಗಿರ್ಲಿ, ಎಲ್ಲ ಯಾರೇ ಆಗಿರ್ಲಿ, ಮಹಿಳೆಯರ ಮೇಲೆ ತುಂಬಾ ಗೌರವಿಸಬೇಕು.
ಅಂತ ಕೇಳ್ಕೊತಾ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ, ಸರ್ ಅವ್ರಿಗೂ ಮಾತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ, ಮುಂದಿನ ದಿನಗಳು ಇನ್ನೂ ಚೆನ್ನಾಗಿ ಹೆಚ್ಚಾಗಿ ಬೆಳೀಲಿ, ನಮ್ಮಂತವ್ರಿಗೆ ಮತ್ತೆ ಮುಂದೆ ಮಕ್ಕಳುಗಳಿಗೆ ಪ್ರತಿಯೊಬ್ಬರಿಗೂ ಇನ್ನೂ ಹೆಚ್ಚು ಸಹಾಯ ಮಾಡ್ಲಿ ಅಂತ ಕೇಳ್ಕೊತಾ ಇದೀವಿ ಇಂಥದ್ದು ಈ ದಿನಗಳಲ್ಲಿ.
ನಮಸ್ಕಾರ, ನಾನು ಕಾಂಗ್ರೆಸ್ ಕಾರ್ಯಕರ್ತೆ. ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾನು ಶ್ರೀಪಾಲ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಪ್ರತಿ ವರ್ಷ ಹುಟ್ಟುಹಬ್ಬದಲ್ಲೂ ಒಂದು ವಿಶೇಷತೆ, ಒಂದು ಆಶ್ರಮಗಳಿಗೆ ಒಂದು ದಾನ ಮಾಡಿದಾಗಿರ್ಬೋದು, ಎಲ್ಲ ಮಾಡ್ಕೊಂಡೇ ಬರ್ತಾ ಇದ್ರು. ಈ ವರ್ಷ ಏನಪ್ಪಾ ಅವ್ರ ಪ್ಲಾನಿಂಗ್ ಅಲ್ಲಿ ಹೆಣ್ಮಕ್ಳುಗಳಿಗೆ ಒಂದು ಬಾಗಿನ ಕೊಡ್ಬೇಕು, ಕಾರ್ಯಕರ್ತರು ಹೆಣ್ಮಕ್ಳುಗಳು ಕಷ್ಟಪಟ್ಟಿದ್ದಾರೆ, ಒಂದು ಅರ್ಶನ ಕುಂಕುಮ ಸಣ್ಣ ಅಣ್ಣಂದಿರ್ತಾರ ನೋಡಿ, ತವ್ರ ಮನೇಲಿ ಅರ್ಶನ ಕುಂಕುಮ ಕೊಟ್ಟಾಗ ಎಷ್ಟು ಖುಷಿ ಪಡ್ತೀವಿ, ಹಂಗೆ ಒಂದು ನಮ್ ಪಕ್ಷದಲ್ಲಿ ಒಬ್ರು ಕರೆದು ನಮ್ಮನ್ನ ಅರ್ಶನ ಕುಂಕುಮ ಕೊಟ್ಟು ಒಂದು ಬಾಗಿನ ಕೊಡ್ತಾರೆ ಅಂದ್ರೆ ಸಂತೋಷದ ವಿಚಾರ ಅಲ್ವೇ. ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ಏನೋ ಒಂಥರ ಅದ್ಭುತ, ಒಂದು ಖುಷಿ. ಹಾಗಾಗಿ ಅವರು ಹೆಣ್ಮಕ್ಳುಗಳಿಗೆ ಒಂದು ಸೀರೆನ ಕೊಟ್ಟಿ ಅವರು ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ರು. ಆಮೇಲೆ ಸ್ಕೂಲ್ ಮಕ್ಳುಗಳಿಗೆ ಒಂದು ಬ್ಯಾಗ್, ಬುಕ್ಸ್ ಗಳು ಕೊಟ್ರು. ಈ ವರ್ಷ ಒಂಥರ ವಿಶೇಷವಾಗಿ ಮಾಡಿದ್ರು. ಆಮೇಲೆ ಒಂದು ಅಂಗವಿಕಲ ಮಗುಗೆ ಹೋದ ವರ್ಷ ಬೈಕ್ ಕೊಡ್ಸಿದ್ರು 1,40,000 ಕೊಟ್ಟು. ಈ ವರ್ಷನೂ ಅವ್ರಿಗೆ ಪ್ರತಿ ಹುಟ್ಟುಹಬ್ಬದಲ್ಲೂ ಅವ್ರಿಗೆ ಹೆಲ್ಪ್ ಮಾಡ್ತಾನೆ ಬರ್ತಾ ಇದಾರೆ. ಹಾಗಾಗಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮತ್ತೆ ಬಡವ್ರಿಗೆ ಬೇಗ ಸ್ಪಂದಿಸ್ತಾರೆ ಸರ್, ಬಡವ್ರಿಗೆ ಬೇಗ ಸ್ಪಂದಿಸ್ತಾರೆ, ಬಡವ್ರ ಕಷ್ಟನ ಬೇಗ ಅರ್ಥ ಮಾಡ್ಕೋತಾರೆ. ಅದಕ್ಕೆ ನಾನು ಧನ್ಯವಾದಗಳು, ಅನಂತ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇನ್ನು ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟಿ ಅವ್ರನ್ನ ಕಾಪಾಡ್ಲಿ ಅಂತ ನಾನು ವಿನಂತಿ ತಾಯಿ ನಮ್ದು ಚಾಮುಂಡಮ್ಮನ ಹತ್ರ ಕೇಳ್ಕೊತೀನಿ ಸರ್.